ಮಳೆಯಲ್ಲಿಯೇ ನಗರ ಸಂಚಾರವನ್ನ ಮಾಡಿ ಜನರ ಸಮಸ್ಯೆ ಆಲಿಸಿದ ಶಾಸಕ ಭೀಮಣ್ಣ ಟಿ ನಾಯ್ಕ ಹೌದು ಶಾಸಕ ಭೀಮಣ್ಣ ನಾಯ್ಕ್ ಬೆಳಿಗ್ಗೆಯಿಂದ ಮಧ್ಯಾಹ್ನದವರೆಗೂ ನಗರದ ವಿವಿಧ ವಾರ್ಡ್ಗಳಿಗೆ ತೆರಳಿ ಭೇಟಿ ನೀಡಿ ಅಲ್ಲಿರುವ ಸಮಸ್ಯೆಯನ್ನ ಆಲಿಸಿದರು ಮೊದಲಿಗೆ ಗಣೇಶ ನಗರದ ಎರಡನೇ ವಾರ್ಡ್ಗೆ ಭೇಟಿ ನೀಡಿದ ಅವರು ಧರೆ ಕುಸಿದು ಅಪಾಯ ಎದುರಿಸುತ್ತಿರುವ ಮನೆಯವರೊಂದಿಗೆ ಮಾತುಕತೆ ನಡೆಸಿ ಪರಿಹಾರ ಕಂಡು ಹಿಡಿಯುವ ಬಗ್ಗೆ ಭರವಸೆ ನೀಡಿದರು ಈ ಸಂದರ್ಭದಲ್ಲಿ ನಗರಸಭೆ ಪ್ರಭಾರ ಶಿವರಾಜ್ ಇಂಜಿನಿಯರ್ ಹರೀಶ್ ನಗರಸಭೆಯ ಸದಸ್ಯ ಪ್ರದೀಪ್ ಶೆಟ್ಟಿ ಇತರರು ಇದ್ದರು ಇವರು ಇಲ್ಲಿ ಸಿರಿಸಲೇ ಇದ್ದಾರೆ ಇರ್ಬೋದು ಹಾಂ ಹಾಂ ಸರಿ ಗಣೇಶ ನಗರ ಸೇರಿದಂತೆ ಮಳೆಯಿಂದ ಹಾನಿ ಅನುಭವಿಸಿದ ವಾರ್ಡ್ಗಳಿಗೆ ತೆರಳಿ ಶಾಸಕ ವಿಮಳ ಭೇಟಿ ನೀಡಿ ಅಧಿಕಾರಿಗಳಿಗೆ ಇತ್ತ ಕಡೆ ಗಮನ ಹರಿಸಲು ಸೂಚನೆ ನೀಡಿದರು ಈ ಸಂದರ್ಭದಲ್ಲಿ ಪ್ರಭಾರ ತಹಶೀಲ್ದಾರ್ ರಮೇಶ್ ಹೆಗಡೆ ಹಾಗೂ ಪೌರಾಯುಕ್ತರು ಉಪಸ್ಥಿತರಿದ್ದರು ನಿಮಗೆ ಕೊಂಚ ಬದಲಾವಣೆ ಬೇಕಾ ಹಾಗೆ ಸ್ವಲ್ಪ ಮನಸ್ಸಿಗೆ ಖುಷಿ ಬೇಕಾ ಹಾಗಿದ್ರೆ ಮನಸ್ಸಿಗೆ ಖುಷಿ ನಾಲಿಗೆಗೆ ರುಚಿ ಎರಡೂ ಸಿಗೋ ಒಂದೇ ಸ್ಥಳ ಇದೆ ಅದು ಕೂಡ ನಮ್ಮ ಕುಮಟದಲ್ಲಿ ದೋಸ್ತಿ ಹಿಪ್ ಹಾಪ್ ಕೆಟ್ಟೆ ಡೇ ಟೈಮ್ ಅಲ್ಲಿ ಇದು ಕಪ್ಪು ಗ್ಲಾಸಿನ ಕಟ್ಟಡದಂತೆ ಕಾಣಿಸ್ತಿದ್ರೆ ಈಗಾಗಲೇ ಸಖತ್ ಹೆಸರು ಮಾಡಿ ಸುಮ್ನೆ ಅಲ್ಲಾರಿ ತಾನು ಕೊಡುವ ಸೇವೆ ಜೊತೆಗೆ ಶುಚಿ ಹಾಗೂ ರುಚಿಯಿಂದ ಮಾಡು ತಿನಿಸುಗಳಿಗೆ ಹಗಲಲ್ಲಿ ಈ ತರ ಕಾಣು ದೋಸ್ತಿ ಹಿಪ್ ಹಾಪ್ ಕೆಫೆ ಸಂಜೆ ಆಗ್ತಿದ್ದಂತೆ ಹೇಗೆ ಜನ ಮಂಡಿಸುತ್ತೇವೆ ಇದಕ್ಕೇನೆ ಅರ್ಧ ಮನಸ್ಸು ಖುಷಿಯಾಗುತ್ತೆ ಆದ್ರೆ ಇನ್ನು ಒಳಗೆ ಹೋಗಿ ಜಾಲಿಯಾಗಿ ಕುಳಿತು ಮ್ಯಾನ್ಯೂ ನೋಡಿ ಇಷ್ಟ ಬಂದಿದ್ದನ್ನ ಆರ್ಡರ್ ಮಾಡಿ ಕೂಲ್ ಆಗಿ ಸವಿಯುವಾಗ ಸಿಗುತ್ತಲ್ಲ ಆ ಆನಂದ ಇನ್ನೆಲ್ಲರೂ ಸಿಗಲ್ಲ ಅಂದಾಜು ನೂರಕ್ಕೂ ಹೆಚ್ಚು ವೆರೈಟಿ ಇಲ್ಲಿ ನಿಮ್ಮನ್ನ ಖುಷಿಪಡಿಸೋಕೆ ಕಾಯಕ್ ಕುಡಿಯೋಕೆ ಹಲವಾರು ಜ್ಯೂಸ್ ತಿನ್ನೋಕೆ ಹಲವಾರು ಐಸ್ ಕ್ರೀಮ್ ಪಿಜಾ ವಡಾಪಾವ್ ಮ್ಯಾಗಿ ನೂಡಲ್ಸ್ ಮಂಚೂರಿಯನ್ ಬರ್ಗರ್ ಸ್ಯಾಂಡ್ವಿಚ್ ಫ್ರೆಂಚ್ ಫ್ರೈಸ್ ಪಾಸ್ತಾ ಫ್ರೈಡ್ ರೈಸ್ ಟೀ ಕಾಫಿ ಕಾಫಿ ಲಸ್ಸಿ ಮಿಲ್ಕ್ ಶೇಕ್ ಮೊಕ್ಟೈಲ್ಸ್ ಹಾಗೂ ನಿಮ್ಮ ಮನಸ್ಸು ಹಾಗೂ ಉದರವನ್ನ ತಂಪಾಗಿಸಲು ಐಸ್ ಕ್ರೀಮ್ ದೋಸ್ತಿ ಸ್ಪೆಷಲ್ ಗಡ್ಬರ್ಡ್ ಐಸ್ ಕ್ರೀಮ್ ರೋಸ್ ಪಾಲುದಾ ರಾಯಲ್ ಪಾಲುದಾ ಫುಡ್ ಸಲಾಡ್ ವಿತ್ ಐಸ್ ಕ್ರೀಮ್ ಸ್ಕೂಪ್ಸ್ಗಳಲ್ಲಿ ಗಳಲ್ಲಿ ವೆನಿಲ್ಲಾ ಬಟರ್ ಸ್ಕಾಚ್ ಸ್ಟ್ರಾಬೆರಿ ಪಿಸ್ತಾ ಮ್ಯಾಂಗೋ ಪೈನಾಪಲ್ ಚಾಕ್ಲೇಟ್ ಚಾಕೊಲೇಟ್ ಬ್ಲಾಕ್ ಕ್ಯಾರೆಂಟ್ ಮ್ಯಾಂಗೋ ಪಿಸ್ತಾ ಬಟರ್ ಸ್ಕಾಚ್ ಇದೆ ಹಾಗೂ ಸ್ಪೆಷಲ್ ಕಾಂಬೋ ಕೂಡ ಇದೆ ಕಾಂಬೋಗಳಲ್ಲಿ ಎರಡು ತರದ ಕಾಂಬೋ ಇವೆ ಇವೆಲ್ಲವೂ ನಿಮ್ಮ ಮನಸ್ಸನ್ನ ಮುದುಕೂಡಿಸುತ್ತೆ ಆಧುನಿಕ ಶೈಲಿಯ ಇದರ ಸೌಂದರ್ಯ ಜಗಮಗಿಸುವ ಆಕರ್ಷಕ ಲೈಟ್ಸ್ ನೀಟಾಗಿ ಇಟ್ಟ ಟೇಬಲ್ಸ್ ಸುತ್ತ ನುಡಿದರೂ ಮತ್ತೆ ಮತ್ತೆ ನೋಡಬೇಕು ಅನ್ನಿಸೋ ವಾಲ್ಗಳ ಮೇಲಿರುವ ಆರ್ಟ್ ಕೇವಲ ಚಂದಕ್ಕೆ ಮಾತ್ರ ಅಲ್ಲ ಇಲ್ಲಿ ಸಿಗೋ ಪ್ರತಿ ಆಹಾರವು ನಿಮ್ಮ ಮನಸ್ಸಿಗೆ ಅಹ್ಲಾದ ನೀಡುವುದರಲ್ಲಿ ಅನುಮಾನವೇ ಇಲ್ಲ ಆಕರ್ಷಕ ಕಟ್ಟಡ ಗುಣಮಟ್ಟದ ಸೇವೆ ನಾಲಿಗೆಗೆ ಹಿತ ನೀಡುವ ರುಚಿ ಮನಸ್ಸಿಗೆ ಮುದ ನೀಡುವ ವಾತಾವರಣ ಇವೆಲ್ಲ ನಿಮ್ಮನ್ನ ಖಂಡಿತ ಕಳೆದು ಹೋಗುವಂತೆ ಮಾಡುತ್ತೆ ಇಲ್ಲಿಯ ಸ್ವಾದದ ಪರಿಚಯ ಉತ್ತರ ಕನ್ನಡ ಜಿಲ್ಲೆ ಮಾತ್ರ ಅಲ್ಲ ದೇಶೀಯ ಗ್ರಾಹಕರ ಜೊತೆಗೆ ವಿದೇಶಿ ಗ್ರಾಹಕರನ್ನು ತನ್ನತ್ತ ಸೆಳೆದುಕೊಂಡಿದೆ ಅಂದ್ರೆ ತಮಾಷೆಯಲ್ಲ ಒಮ್ಮೆ ನೀವು ಬನ್ನಿ ಸವಿಯಾದ ಆಹಾರವನ್ನ ಸವಿಯಿರಿ ಆಮೇಲೆ ನೀವೇ ನಿಮ್ಮ ವರ್ಣ ಕರೆ ತರ್ತೀರಾ ಇಲ್ಲಿ ಟ್ರೀಟ್ ಕೊಡಿಸೋಕೆ ವಿಶೇಷವಾಗಿ ನಮ್ಮಲ್ಲಿ ನಿಮಗಾಗಿ ಪಾರ್ಸಲ್ ವ್ಯವಸ್ಥೆ ಕೂಡ ಲಭ್ಯವಿದೆ ನೀವು ನಿಮ್ಮ ಸ್ನೇಹಿತರು ಹಾಗೂ ಕುಟುಂಬಸ್ಥರೊಂದಿಗೆ ಒಮ್ಮೆ ಭೇಟಿ ಕೊಡಿ ದೋಸ್ತಿ ಹಿಪ್ ಹಾಪ್ ಕೆಫೆ ಕುಮಟ ಹಂದಿಗೋಣ ಶಾಲೆಯ ಹತ್ತಿರ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರು ಉತ್ತರ ಕನ್ನಡ ಜಿಲ್ಲೆ ಮೊಬೈಲ್ ನಂಬರ್ ಲೋಕೇಶ್ ನೈನ್ ಡಬಲ್ ಫೋರ್ ನೈನ್ ಒನ್ ಸೆವೆನ್ ಸಿಕ್ಸ್ ಟು ನೈನ್ ಹಾಗೂ ನಾಗೇಂದ್ರ ಏಟ್ ಡಬಲ್ ಸೆವೆನ್ ಸೆವೆನ್ ಒನ್ ಡಬಲ್ ನೈನ್ ಟು